ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ದೃಶ್ಯವೊಂದನ್ನು ಗಮನಿಸ್ತಾ ಇದ್ದೀರಿ. ಇದು ನಮ್ಮ ದಾವಣಗೆರೆಗೆ ಸಂಬಂಧಪಟ್ಟಂತ ದೃಶ್ಯ. ಅಲ್ಲಿನ ಬೇತೂರು ರಸ್ತೆಯ ಕಾಲ್ಮಾರ್ಕ್ಸ್ ನಗರದಲ್ಲಿ ಈ ರೀತಿಯಾಗಿ ಒಂದಷ್ಟು ಹೊತ್ತುಗಳ ಕಾಲ ಘರ್ಷಣೆ, ಗಲಾಟೆ ಎಲ್ಲವೂ ಕೂಡ ನಡೀತು. ಪೊಲೀಸರು ಏನಾದರೂ ಮಧ್ಯಪ್ರವೇಶವನ್ನ ಮಾಡಿಲ್ಲ ಅಂತಾಗಿದ್ರೆ ಅದಿನ್ಯಾವ ಸ್ವರೂಪವನ್ನ ಪಡಿತಿತ್ತೋ ಗೊತ್ತಿಲ್ಲ. ಈ ದಾವಣಗೆರೆಯ ಘರ್ಷಣೆಗೆ ಕಾರಣ ಅಂದ್ರೆ ಅದು ಉತ್ತರ ಪ್ರದೇಶದಲ್ಲಿ ಶುರುವಾದಂಥ ಒಂದು ಕಾಂಟ್ರವರ್ಸಿ. ನೋಡಿ, ದೇಶದ ಒಂದು ಭಾಗದಲ್ಲಿ ಶುರುವಾದಂಥ ಕಾಂಟ್ರವರ್ಸಿ ದೇಶದ ಇನ್ನೊಂದು ಭಾಗದಲ್ಲೂ ಕಿಡಿಯನ್ನ ಹೊತ್ತಿಸುತ್ತೆ ಅನ್ನೋದಕ್ಕೆ ಈ ಘಟನೆಯೇ ಬೆಸ್ಟ್ ಎಕ್ಸಾಂಪಲ್. ದಾವಣಗೆರೆಯ ಆ ಭಾಗದಲ್ಲಿ ಹಿಂದೂ ಮುಸ್ಲಿಂ ಎನ್ನುವಂಥ ಭೇದ ಭಾವವಿಲ್ಲದೆ ಸಾಮರಸ್ಯದಿಂದ ಎಲ್ಲರೂ ಕೂಡ ಬದುಕನ್ನು ಸಾಗಿಸ್ತಾ ಇದ್ರು. ಆದರೆ ಎಲ್ಲೋ ಒಂದು ಕಡೆ ಶುರುವಾದಂತಹ ಆ ಕಾಂಟ್ರವರ್ಸಿ ಇನ್ನೊಂದು ಭಾಗದಲ್ಲಿ ಸಾಮರಸ್ಯವನ್ನ ಹಾಳು ಮಾಡಿದೆ ಅಥವಾ ಕಿಡಿಯನ್ನ ಹೊತ್ತಿಸೋದಿಕ್ಕೆ ಕಾರಣ ಆಗಿಬಿಟ್ಟಿದೆ. ಯಾಕೆ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದೀನಿ ಅಂದ್ರೆ, ಆ ಕಾಂಟ್ರವರ್ಸಿಯನ್ನು ಉತ್ತರ ಪ್ರದೇಶದಲ್ಲಿ ಶುರುವಾಗಿತ್ತಲ್ಲ, ಅದಿದೀಗ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿದೆ. ಎಲ್ಲಿಯವರೆಗೆ ಅಂದ್ರೆ, ಉತ್ತರ ಪ್ರದೇಶದ ಸಿಎಂ ಆಗಿರುವಂತಹ yogi adityanath ಆರ್ಭಟವನ್ನ ಮಾಡೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ ಅಥವಾ ಮತ್ತೊಮ್ಮೆ ಅಬ್ಬರಿಸ್ತಾ ಇದ್ದಾರೆ. ಒಂದು ಕಡೆಯಿಂದ ವಾರ್ನಿಂಗ್, ಮತ್ತೊಂದು ಕಡೆಯಿಂದ ಎನ್ಕೌಂಟರ್, ಅರೆಸ್ಟ್, ಬುಲ್ಡೋಸರ್ ಎಲ್ಲ ರೀತಿಯಾದಂಥ ಕ್ರಮವೂ ಕೂಡ ಆರಂಭ ಆಗಿದೆ. ಸದ್ಯ ಆ ಭಾಗದಲ್ಲಿ ಇಂಟರ್ನೆಟ್ ಸೇವೆಯನ್ನ ಎರಡು ದಿನಗಳ ಕಾಲ ಬಂದ್ ಮಾಡಲಾಗಿದೆ. ಕರ್ಫ್ಯೂ ರೀತಿಯಾದಂಥ ವಾತಾವರಣವೂ ಕೂಡ ನಿರ್ಮಾಣ ಆಗಿಬಿಟ್ಟಿದೆ. ಒಂದು ರೀತಿಯಲ್ಲಿ ಸೂಕ್ಷ್ಮ ಪ್ರದೇಶ ಅಂತಲೇ ಗುರುತಿಸ್ಕೊಳ್ತಾ ಇದೆ. ಯಾವಾಗ ಏನು ಬೇಕಾದರೂ ಆಗಬಹುದು ಎನ್ನುವಂಥ ಪರಿಸ್ಥಿತಿ ಅಲ್ಲಿದೆ. ಹಾಗಾದ್ರೆ ಏನ್ ಆಗಿದ್ದು ಇದು, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಅನ್ನ ಆಯೋಜಿಸಿದೆ. ಈ ಬಾರಿ ಕೇವಲ ನಲವತ್ತೈದು ಸಾವಿರದ ಏಳ್ನೂರು ರೂಪಾಯಿಗೆ ಅಹಮದಾಬಾದ್, ದ್ವಾರಕಾ, ಬೆಟ್ ದ್ವಾರಕಾ, ನಾಗೇಶ್ವರ, ಸೋಮನಾಥ ಜ್ಯೋತಿರ್ಲಿಂಗ, ನಿಷ್ಕಳಂಕ Mahadeva, Gir National Park, Vadodara, Statue of Unity ಏಳು ದಿನಗಳ ಕಾಲ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, twenty four into seven tour manager assistants ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ನವೆಂಬರ್ ಇಪ್ಪತ್ತೈದು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಬಂಧುಗಳೇ, ನೀವು ಇತ್ತೀಚೆಗೆ ಒಂದು ಪದವನ್ನ ಕೇಳಿರ್ತೀರಿ, I love Muhammad ಎನ್ನುವಂಥ ಪದವನ್ನ. ನಾನು ಈ ಹಿಂದೆ ಒಂದು ವಿಡಿಯೋವನ್ನ ಮಾಡಿದ್ದೆ ವಿಸ್ತೃತವಾಗಿ, ಏನದು ಕಾಂಟ್ರವರ್ಸಿ ಎನ್ನುವಂಥ ವಿವರವನ್ನ ನಿಮ್ಮ ಮುಂದೆ ಇಟ್ಟಿದ್ದೆ. ಈಗ ಚುಟುಕಾಗಿ ಆ ವಿಚಾರವನ್ನ ಪ್ರಾರಂಭಿಸಿ ಅದಾದ ಬಳಿಕ yogi adityanath ಸದ್ಯದ ಕ್ರಮದ ಒಂದಷ್ಟು ಸಂಗತಿಯನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇದೆಲ್ಲವೂ ಕೂಡ ಶುರುವಾಗಿದ್ದು ಸೆಪ್ಟೆಂಬರ್ ತಿಂಗಳ ಆರಂಭದ ವಾರದಲ್ಲಿ. ಅಲ್ಲಿ ಒಂದು ಪ್ರದೇಶದಲ್ಲಿ ಈ ಕಾಂಟ್ರವರ್ಸಿ ಶುರುವಾಗುತ್ತೆ, ಕಾನ್ಪುರ ಭಾಗದಲ್ಲಿ. ಏನಾಗುತ್ತೆ, ಅಲ್ಲಿ ಈದ್ ಮಿಲಾದ್ ಮೆರವಣಿಗೆ ನಡೆಯುತ್ತೆ. ಈ ಮೆರವಣಿಗೆಯ ಸಂದರ್ಭದಲ್ಲಿ I love Muhammad ಎನ್ನುವಂಥ ಒಂದು ಫ್ಲೆಕ್ಸ್ ಅನ್ನ ಪ್ರದರ್ಶನ ಮಾಡಲಾಗುತ್ತೆ. ಒಂದು ಹೊಸದಾಗಿ ಒಂದು ಟೆಂಟ್ ಅನ್ನ ಕೂಡ ನಿರ್ಮಾಣ ಮಾಡಲಾಗಿರುತ್ತೆ. ಹಾಗೆ ಸುತ್ತಮುತ್ತ ಒಂದಷ್ಟು ಭಾಗಗಳಲ್ಲೂ ಕೂಡ I love Muhammad ಎನ್ನುವಂಥ ಫ್ಲೆಕ್ಸ್ ಅನ್ನ ಹಾಕಿಡಲಾಗಿರುತ್ತೆ. ಅದಕ್ಕೆ ಅಲ್ಲಿನ ಒಂದಷ್ಟು ಹಿಂದೂ ಸಂಘಟನೆಯವರು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ನೀವು ಇಷ್ಟು ವರ್ಷಗಳ ಕಾಲ ಫ್ಲೆಕ್ಸ್ ಪ್ರದರ್ಶನ ಅಂತದೇನು ಕೂಡ ಮಾಡ್ತಾ ಇರಲಿಲ್ಲ, ಸೈಲೆಂಟ್ ಆಗಿ ಮೆರವಣಿಗೆ ಮಾಡ್ಕೊಂಡು ಹೋಗ್ತಾ ಇದ್ರಿ, ನಾವ್ಯಾರು ಕೂಡ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇರಲಿಲ್ಲ. ಈ ಬಾರಿ ಇದೇನಿದು ಹೊಸ ಆಚರಣೆ, ಇದು ನೀವಿನ್ನೇನೋ ತೋರಿಸೋದಕ್ಕೆ ಹೊರಟಂತೆ ಕಾಣ್ತಾ ಇದೆ ಅಥವಾ ಇನ್ಯಾರನ್ನೋ ಪ್ರಚೋದನೆಗೆ ಒಳಪಡಿಸುವ ರೀತಿಯಲ್ಲಿ ಕಾಣಿಸ್ತಿದೆ ಎನ್ನುವ ರೀತಿಯಲ್ಲಿ ಅವ್ರು ಪ್ರಶ್ನೆ ಮಾಡ್ತಾರೆ. ಪೊಲೀಸರು ಕೂಡ ಆ ಸಂದರ್ಭದಲ್ಲಿ ಎಂಟ್ರಿ ಕೊಟ್ಟು, ನಾವು ಕೂಡ ನಿಮಗೆ ಫ್ಲೆಕ್ಸ್ ಪ್ರದರ್ಶನಕ್ಕೆ ಅನುಮತಿಯನ್ನ ಕೊಟ್ಟಿರಲಿಲ್ಲ, ಧಾರ್ಮಿಕ ಮೆರವಣಿಗೆ ಅಂದಾಗ ಪ್ರತಿ ವರ್ಷ ಏನ್ ಸಂಪ್ರದಾಯವನ್ನ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀರಿ ಅದೇ ಸಂಪ್ರದಾಯ ಇರಬೇಕು, ಹೊಸ ಸಂಪ್ರದಾಯವನ್ನು ಯಾವುದೇ ಕಾರಣಕ್ಕೂ ಆಚರಣೆ ಮಾಡಬಾರ್ದು ಎನ್ನುವ ರೀತಿಯಲ್ಲಿ ಪೊಲೀಸರು ಕೂಡ ಹೇಳ್ತಾರೆ. ಆಗ ಒಂದಷ್ಟು ಮಂದಿಯ ವಿರುದ್ಧ ಎಫ್ I R ನ ಕೂಡ ದಾಖಲಿಸಿಕೊಳ್ಳಲಾಗುತ್ತೆ, ಒಂದಷ್ಟು ಮಂದಿಯ ವಿರುದ್ಧ ಕಾನೂನು ರೀತಿಯಲ್ಲೂ ಕೂಡ ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಆಗ ಮುಸ್ಲಿಂ ಸಮುದಾಯದವ್ರು ಏನು ವಾದ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ ಅಂದ್ರೆ, ನಾವು I love Muhammad ಎನ್ನುವಂಥ ಫ್ಲೆಕ್ಸ್ ಅನ್ನ ಪ್ರದರ್ಶನ ಮಾಡಿದ್ರೆ ತಪ್ಪೇನಿದೆ, ಇದರಿಂದ ನಾವು ಯಾವುದೇ ಪ್ರಚೋದನೆ ಅಂಥದ್ದೇನು ಕೂಡ ಮಾಡ್ತಾ ಇಲ್ಲ, ನಾವು ನಮ್ಮ ಮನಸ್ಸಲ್ಲಿ ಏನಿದೆ ಪ್ರವಾದಿ ಮೊಹಮ್ಮದರ ಬಗ್ಗೆ ಅದನ್ನ ಫ್ಲೆಕ್ಸ್ ಅಲ್ಲಿ ನಾವು ಪ್ರದರ್ಶನ ಮಾಡ್ತಿದ್ದೀವಿ ಎನ್ನುವ ರೀತಿಯಲ್ಲಿ ಅವರು ವಾದವನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆಗ ಪೊಲೀಸರು ಕ್ರಮವನ್ನು ತೆಗೆದುಕೊಳ್ತಾರಲ್ಲ, ಎಫ್ I ಆರ್ನ ದಾಖಲಿಸ್ತಾರಲ್ಲ, ಒಂದಷ್ಟು ಮಂದಿಯನ್ನ ಅಂದ್ರೆ ಕ ತೀವ್ರವಾದ ಕಾನೂನು ಕ್ರಮ ತೆಗೆದುಕೊಳ್ತಾರಲ್ಲ, ಅದಕ್ಕೆ ಸುತ್ತಮುತ್ತ ಭಾಗದಲ್ಲಿ ಒಂದಷ್ಟು ಕಡೆಗಳಲ್ಲಿ ವಿರೋಧ ವ್ಯಕ್ತವಾಗುತ್ತೆ. ಪೊಲೀಸರು ನಮ್ಮ ಧಾರ್ಮಿಕ ಆಚರಣೆಗೆ ಅಡ್ಡಿಪಡಿಸಿದ್ದಾರೆ, ಉದ್ದೇಶಪೂರ್ವಕವಾಗಿ ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಂಡಿದ್ದಾರೆ, ಹಾಗೆ ಹೀಗೆ ಎನ್ನುವಂಥ ವಿಚಾರ. ಕಾನ್ಪುರದ ಒಂದು ಭಾಗದಲ್ಲಿ ಶುರುವಾದಂತಹ ಈ ಕಾಂಟ್ರವರ್ಸಿ ನಿಧಾನಕ್ಕೆ ಸುತ್ತಮುತ್ತ ಭಾಗಕ್ಕೂ ಕೂಡ ಸ್ಪ್ರೆಡ್ ಆಗೋದಕ್ಕೆ ಶುರುವಾಗುತ್ತೆ. ರಾಜ್ಯ ಬಿಟ್ಟು ಹೊರಗಡೆಯೂ ಕೂಡ ಹೋಗಿಬಿಡುತ್ತೆ. ಉತ್ತರಾಖಂಡ್, ಮಹಾರಾಷ್ಟ್ರ ಆ ಕಡೆ, ಅಂತಿಮವಾಗಿ ದಕ್ಷಿಣ ಭಾರತಕ್ಕೂ ಎಂಟ್ರಿ ಕೊಟ್ಟು ಬಿಡುತ್ತೆ. ತೆಲಂಗಾಣ, ನಿಧಾನಕ್ಕೆ ನಮ್ಮ ಕರ್ನಾಟಕದ ದಾವಣಗೆರೆವರೆಗೂ ಕೂಡ. ಆರಂಭದಲ್ಲಿ ಅಲ್ಲಲ್ಲಿ ಪ್ರತಿಭಟನೆ ಎಲ್ಲವೂ ಕೂಡ ನಡೆಯೋದಕ್ಕೆ ಶುರುವಾಗಿರುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲೇ ಅಸಾದುದ್ದೀನ್ ಓವೈಸಿ ಒಂದು ಟ್ವೀಟ್ ಅನ್ನ ಮಾಡ್ಬಿಡ್ತಾರೆ. I love Muhammad ಅಂದ್ರೆ ತಪ್ಪೇನು, ನಾನು I love Muhammad ಅಂತೀನಿ, ಅದರಲ್ಲಿ ಏನಿದೆ ಅಂತ ಹೇಳಿ ಓವೈಸಿ ಆ ರೀತಿಯಾಗಿ ಟ್ವೀಟ್ ಮಾಡ್ತಾ ಇದ್ದ ಹಾಗೆ ಈ ಕಾವು ಏನಿತ್ತು ಅದು ಇನ್ನಷ್ಟು ತೀವ್ರ ಸ್ವರೂಪವನ್ನು ಪಡೆಯೋದಕ್ಕೆ ಶುರುವಾಗಿಬಿಡುತ್ತೆ. ಎಲ್ಲ ಕಡೆಗಳಲ್ಲೂ ಕೂಡ ಪ್ರತಿಭಟನೆ ಆರಂಭ ಆಗತ್ತೆ. ಹೀಗಿದ್ದಂಥ ಸಂದರ್ಭದಲ್ಲಿಯೇ ಸೆಪ್ಟೆಂಬರ್ ಇಪ್ಪತ್ತ ಆರನೇ ತಾರೀಕು ಶುಕ್ರವಾರ ಬರೇಲಿ ಎನ್ನುವಂಥ ಒಂದು ಪ್ರದೇಶ, ಅಲ್ಲಿ ಒಂದು ಕೊತ್ವಾಲಿ ಎನ್ನುವಂಥ ಭಾಗ ಇದೆ, ಮಸೀದಿ ಒಂದಿದೆ. ಆ ಮಸೀದಿಯ ಮುಂಭಾಗದಲ್ಲಿ ಹಿಂಸಾಚಾರಕ್ಕೆ ಕಾರಣ ಆಗಬಿಡುತ್ತೆ. ಅವತ್ತೇನಾಗುತ್ತೆ ಅಂದ್ರೆ ಎಲ್ಲರೂ ಕೂಡ ಪ್ರಾರ್ಥನೆಗೆ ಅಂತ ಬಂದಿರ್ತಾರೆ. ಪ್ರಾರ್ಥನೆ ಮುಗಿತಾ ಇದ್ದ ಹಾಗೆ ಅಲ್ಲಿ ಪ್ರತಿಭಟನೆಗೆ ಅಂತ ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಾರೆ. ಪ್ರತಿಭಟನೆಗೆ ಕೊನೆಯ ಕ್ಷಣದಲ್ಲಿ ಅವಕಾಶವನ್ನ ನಿರಾಕರಿಸಲಾಗಿದೆ ಅಂತ ಹೇಳಿ ಘೋಷಣೆಯನ್ನ ಮಾಡಲಾಗುತ್ತೆ. ನಾವು ಪ್ರತಿಭಟನೆಯನ್ನ ಕೈ ಬಿಡ್ತಿದ್ದೀವಿ ಎನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಆಗ ಅಲ್ಲಿದ್ದಂತಹ ಪ್ರತಿಭಟನಾಕಾರರು ಇದ್ದಕ್ಕಿದ್ದ ಹಾಗೆ ಕಲ್ಲು ತೂರಾಟವನ್ನು ಆರಂಭಿಸಿ ಬಿಡ್ತಾರೆ. ಆಗ ಪೊಲೀಸರು ಹಾಗೆ ಅವರ ನಡುವೆ ತೀವ್ರವಾದಂತಹ ಘರ್ಷಣೆಯೂ ಕೂಡ ನಡೆದು ಬಿಡುತ್ತೆ. ಪೊಲೀಸರು ಲಾಠಿ ಚಾರ್ಜ್ ಅನ್ನು ಕೂಡ ಮಾಡ್ತಾರೆ. ಅದೊಂದು ರೀತಿಯಲ್ಲಿ ಹಿಂಸಾಚಾರಕ್ಕೂ ಕೂಡ ಕಾರಣ ಆಗುತ್ತೆ. ಪೊಲೀಸರು ಕಂಟ್ರೋಲ್ಗೆ ತೆಗೆದುಕೊಂಡಿಲ್ಲ ಅಂತಾಗಿದ್ರೆ ಒಂದಷ್ಟು ಸಾವು ನೋವುಗಳಾಗುವಂತ ಸಾಧ್ಯತೆಗಳು ಕೂಡ ಇತ್ತು. ಅದರ ನಡುವೆಯೂ ಕೂಡ ಸಾಕಷ್ಟು ಮಂದಿ ಅಲ್ಲಿ ಗಾಯಗೊಳ್ತಾರೆ. ಒಟ್ಟಾರೆಯಾಗಿ ಆ ಹಿಂಸಾಚಾರವನ್ನ ನಿಲ್ಲಿಸುವಲ್ಲಿ ಪೊಲೀಸರು ಯಶಸ್ವಿ ಆಗ್ತಾರೆ. ತಕ್ಷಣವೇ ಒಂದಷ್ಟು ಮಂದಿಯನ್ನ ಬಂಧಿಸಲಾಗುತ್ತೆ, ಅವ್ರ ವಿರುದ್ಧ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ, ಅಂಥದ್ದೆಲ್ಲವೂ ಕೂಡ ಆರಂಭ ಆಗುತ್ತೆ. ಆದ್ರೆ ಅಲ್ಲಿ ಆದಂತ ವಿಚಾರ ಏನಪ್ಪಾ ಅಂದ್ರೆ, ಪ್ರಮುಖ ವಿಚಾರ ಏನಪ್ಪಾ ಅಂದ್ರೆ, ಆರಂಭದಲ್ಲಿ ಎಲ್ಲರೂ ಕೂಡ ಅಂದ್ಕೊಂಡಿದ್ರು ಅದೊಂದು ಆಕಸ್ಮಿಕ ಘಟನೆ ಅಂತ. ಅಂದ್ರೆ ಪ್ರತಿಭಟನೆಗೆ ಅನುಮತಿಯನ್ನು ನಿರಾಕರಿಸಿಬಿಟ್ರು ಕೊನೆ ಕ್ಷಣದಲ್ಲಿ. ಹೀಗಾಗಿ ಪ್ರತಿಭಟನಾಕಾರರು ರೊಚ್ಚಿಗೆದ್ರು, ಆಕ್ರೋಶವನ್ನ ಹೊರಹಾಕಿಬಿಟ್ರು ಅಂತ ಹೇಳಿ. ಆದ್ರೆ ಪೊಲೀಸರಿಗೆ ಅನುಮಾನ ಬರುತ್ತೆ, ಇದು ಆಕಸ್ಮಿಕ ಘಟನೆ ಅಲ್ಲ, ಇದರ ಹಿಂದೆ ಬೇರೆ ಏನೋ ಪಿತೂರಿ ಇದ್ದಂಗಿದೆ ಅಂತ ಹೇಳಿ. ಆಗ ಆಳವಾದಂಥ ತನಿಖೆಯನ್ನು ಆರಂಭಿಸ್ತಾರೆ. ಆಗ ಗೊತ್ತಾದಂಥ ಸಂಗತಿ ಏನಪ್ಪಾ ಅಂದ್ರೆ, ಹಿಂದಿನ ದಿನ ರಾತ್ರಿ ಪ್ರತಿಭಟನೆಗೆ ಎಲ್ಲ ರೀತಿಯಂತ ಪ್ಲಾನ್ ಅನ್ನ ಮಾಡ್ಕೊಳ್ತಾರೆ. ಪ್ರತಿಭಟನೆಗೆ ಅನುಮತಿಯನ್ನ ಮೊದಲೇ ನಿರಾಕರಿಸಿರ್ತಾರೆ ಪೊಲೀಸರು. ಯಾಕಂದ್ರೆ ಮಸೀದಿ ಎದುರುಗಡೆ ಪ್ರತಿಭಟನೆ ಅಂದಾಗ ಅದು ಬೇರೆ ಸ್ವರೂಪವನ್ನು ಪಡೆದುಕೊಳ್ಬಹುದು ಅಥವಾ ಕೋಮು ಸಂಘರ್ಷಕ್ಕೂ ಕೂಡ ಕಾರಣ ಆಗಬಹುದು ಎನ್ನುವ ಕಾರಣಕ್ಕಾಗಿ ಅನುಮತಿಯನ್ನು ನಿರಾಕರಿಸಿರ್ತಾರೆ. ಆದ್ರೆ ಏನ್ ಮಾಡ್ತಾರೆ ಅಂದ್ರೆ, ಅಲ್ಲಿ ಒಂದಷ್ಟು ಮಂದಿ, ಪ್ರಮುಖವಾಗಿ ಅಲ್ಲೊಬ್ಬ ಧಾರ್ಮಿಕ ಮುಖಂಡ ಇರ್ತಾನೆ, ಮೌಲಾನಾ ತೌಕೀರ್ ರಾಜಾ ಎನ್ನುವಂಥ ವ್ಯಕ್ತಿ. ಹಾಗೆ ಆ ಭಾಗದಲ್ಲಿ ರಾಜಕೀಯವಾಗಿಯೂ ಕೂಡ ಗುರುತಿಸಿಕೊಂಡಿದ್ದಂಥ ವ್ಯಕ್ತಿ, ತಕ್ಕ ಮಟ್ಟಿಗೆ ಹಿಡಿತವನ್ನು ಹೊಂದಿರುವಂಥ ವ್ಯಕ್ತಿಯೂ ಕೂಡ ಹೌದು. ಹಿಂದೆಯೂ ಕೂಡ ಸಾಕಷ್ಟು ಕಾಂಟ್ರವರ್ಸಿಯನ್ನ ಮಾಡ್ಕೊಂಡಿದ್ದ, ಆಗಾಗ ಅರೆಸ್ಟ್ ಕೂಡ ಆತ ಆಗ್ತಾ ಇದ್ದ. ಆತ ಹಾಗೆ ಆತನ ಸಹಚರರು ಸಹಚರರು ಸೇರ್ಕೊಂಡು ಏನ್ ಮಾಡಿರ್ತಾರೆ ಅಂದ್ರೆ, ರಾತ್ರಿ ಎಲ್ಲರ ತಲೆಯಲ್ಲೂ ಕೂಡ ವಿಷಬೀಜ ಬಿತ್ತುವಂತ ಕೆಲಸವನ್ನ ಮಾಡಿರ್ತಾರೆ. ಅಂದ್ರೆ ಅನುಮತಿಗೆ ಅಂದ್ರೆ ಪ್ರತಿಭಟನೆಗೆ ಅನುಮತಿ ಕೊಟ್ಟಿಲ್ಲ ಎನ್ನುವಂಥ ವಿಚಾರವನ್ನ ಮುಚ್ಚಿಟ್ಟು ಬಿಡ್ತಾರೆ. ನಾಳೆ ದಿನ ಈ ರೀತಿಯಾಗಿ ಎಲ್ಲರೂ ಮಸೀದಿ ಎದುರುಗಡೆ ಸೇರಬೇಕು ಅಂತಲೂ ಕೂಡ ಹೇಳ್ತಾರೆ. ಜೊತೆಗೆ ಈ ತೌಕೀರ್ ರಾಜ ಏನ್ ಮಾಡ್ತಾನೆ, ಒಂದು ಪ್ರಚೋದನಕಾರಿ ಭಾಷಣವನ್ನ ಮಾಡಿ ಅದರ ವಿಡಿಯೋವನ್ನ ಎಲ್ಲ ಕಡೆಗಳಲ್ಲೂ ಕೂಡ ಹಂಚಿಬಿಡ್ತಾನೆ, ಗ್ರೂಪ್ಗಳಲ್ಲಿ, ವಾಟ್ಸಪ್ ಗ್ರೂಪ್ಗಳಲ್ಲಿ. ಏನಂತ, ಪ್ರತಿಭಟನೆಗೆ ಅನುಮತಿಯನ್ನ ಏನಾದರೂ ಕೊಟ್ಟಿಲ್ಲ ಅಂತ ಆಗ್ಬಿಟ್ರೆ ನೀವು ಕಲ್ಲು ತೂರಾಟವನ್ನು ಆರಂಭಿಸಬೇಕು, ಪೊಲೀಸರ ಮೇಲೂ ಕೂಡ ಕಲ್ಲು ಹೊಡೆಯೋದಕ್ಕೆ ಹಿಂದೆ ಮುಂದೆ ನೋಡಬೇಡಿ ಎನ್ನುವ ರೀತಿಯಲ್ಲಿ ಒಟ್ಟಾರೆಯಾಗಿ ಆತ ಹಿಂಸಾಚಾರಕ್ಕೆ ಕರೆ ಕೊಟ್ಟಿದ್ದ. ಈ ವಿಚಾರ ಗೊತ್ತಾಗ್ತಾ ಇದ್ದ ಹಾಗೆ ಆ ತೌಕೀರ್ ರಾಜಾ ಸೇರಿದಂತೆ ಆತನ ಸಹಚರನ ಒದ್ದೆ ಎಳ್ಕೊಂಡು ಹೋಗ್ತಾರೆ ಪೊಲೀಸರು. ಇದು ಯಾರೇ ಮಾಡಿರ್ಲಿ ಅವರ ವಿರುದ್ಧ ಇಂಥದ್ದೇ ಕ್ರಮವನ್ನು ತೆಗೆದುಕೊಳ್ಳಬೇಕು. ಇಷ್ಟ ಆಯ್ತಾ? ಅಷ್ಟ ಆದ್ಮೇಲೆ yogi adityanath ಒಂದು ಎಚ್ಚರಿಕೆಯನ್ನ ಕೊಡ್ತಾರೆ. ಆ ಮೌಲ್ವಿ ಉತ್ತರ ಪ್ರದೇಶದಲ್ಲಿ ಯಾರು ಅಧಿಕಾರದಲ್ಲಿ ಇದ್ದಾರೆ ಅಂತ ಮರ್ತಂತೆ ಕಾಣ್ತಾ ಇದೆ. ಯಾರು ಅಧಿಕಾರದಲ್ಲಿ ಇದ್ದಾರೆ ಅನ್ನೋದನ್ನ ನಾನು ತೋರಿಸ್ತೀನಿ, ಮುಂದೊಂದು ದಿನ ಇಂಥದ್ದನ್ನ ಮಾಡಬಾರ್ದು, ಆ ರೀತಿಯ ಕ್ರಮವನ್ನು ತೆಗೆದುಕೊಳ್ತೀನಿ ಅಂತ yogi adityanath ಅಬ್ಬರಿಸಿ ಬಿಡ್ತಾರೆ. ಅಬ್ಬರಿಸ್ತಾ ಇದ್ದ ಹಾಗೆ ಅಲ್ಲಿ ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಕ್ರಮಗಳೆಲ್ಲವೂ ಕೂಡ ಆರಂಭ ಆಗುತ್ತೆ. ಏನು ಅಂದ್ರೆ, ಪ್ರಮುಖವಾಗಿ ತೌಕೀರ್ ರಾಜ, ಆತನ ಸಹಚರ ಆಗಿರುವಂಥ ನದೀಮ್ ಖಾನ್ ಸೇರಿದಂತೆ ಇನ್ನೊಂದಷ್ಟು ಮಂದಿ ಸಹಚರರು ಅಲ್ಲಿ ಸಾಕಷ್ಟು ಪ್ರಾಪರ್ಟಿಗಳನ್ನ ಮಾಡ್ಕೊಂಡಿದ್ರು, ಅವರ ಕಟ್ಟಡಗಳಿತ್ತು, ವಾಸದ ಮನೆ ಇತ್ತು, ಹೀಗೆ ಏನೇನಿತ್ತು ಅದೆಲ್ಲವನ್ನು ಕೂಡ ಬೇರೆ ಬೇರೆ ಕಾರಣಗಳನ್ನು ಕೊಟ್ಟು ಅಕ್ರಮವಾಗಿ ಕಟ್ಟಿದ್ದಾರೆ ಎನ್ನುವಂಥ ಕಾರಣ, ಇಲ್ಲ ಅಂತಂದ್ರೆ ಇಲ್ಲಿ ಅಕ್ರಮವಾಗಿ ಕೂಟ ಅಂದ್ರೆ ಅಕ್ರಮವಾಗಿ ಇಲ್ಲಿ ಗುಂಪು ಸೇರ್ತಾ ಇದ್ರು ಎನ್ನುವಂಥ ಕಾರಣ, ಅಥವಾ ಇಲ್ಲಿ ಹಿಂಸಾಚಾರಕ್ಕೆ ಇಲ್ಲೆಲ್ಲ ಕೂತ್ಕೊಂಡು ಪ್ಲಾನ್ ಮಾಡ್ತಿದ್ರು ಎನ್ನುವಂಥ ಕಾರಣ, ಹೀಗೆ ನಾನಾ ಕಾರಣಗಳನ್ನು ಕೊಟ್ಟು ಅವರಿಗೆ ಸೇರಿದಂಥ ಕಟ್ಟಡಗಳನ್ನ ಬುಲ್ಡೋಸರ್ ಮೂಲಕ ಧ್ವಂಸಗೊಳಿಸುವಂತ ಕೆಲಸವನ್ನ ಮಾಡಲಾಗಿದೆ. ಪ್ರಾಪರ್ಟಿ, ಕಟ್ಟಡ, ವಾಸದ ಮನೆ ಎಲ್ಲವನ್ನು ಕೂಡ ಇದೀಗ ಧ್ವಂಸಗೊಳಿಸಲಾಗಿದೆ. ಈ ಮೂಲಕ ಅಲ್ಲಿನ ಪೊಲೀಸರು ಹೇಳ್ತಾ ಇದ್ದಾರೆ, ನೀವೇನಾದ್ರೂ ಕಾನೂನನ್ನ ಕೈಗೆತ್ತಿಕೊಳ್ಳುವಂತ ಕೆಲಸವನ್ನ ಮಾಡಿದ್ರೆ, ಸುಖಾಸುಮ್ಮನೆ ಹಿಂಸಾಚಾರಕ್ಕೆ ಪ್ರಚೋದನೆಯನ್ನ ಕೊಟ್ರೆ, ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡಿದ್ರೆ ಮುಂದೊಂದಿನ ಎಲ್ಲರ ವಿರುದ್ಧವೂ ಇದೇ ರೀತಿಯಾದಂಥ ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ. ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ಕೇವಲ ಕಟ್ಟಡವನ್ನ ಧ್ವಂಸಗೊಳಿಸಿದ್ರೆ ಇವರಿಗೆ ಎಚ್ಚರಿಕೆಯನ್ನು ಕೊಟ್ಟಂಗ ಆಗಲ್ಲ ಎನ್ನುವಂತ ಕಾರಣಕ್ಕಾಗಿ ಅದಾದ ಬಳಿಕ ಒಂದಷ್ಟು ಮಂದಿಯ ಕಾಲಿಗೆ ಗುಂಡನ್ನ ಹಾರಿಸಲಾಯಿತು. ಅಂದ್ರೆ ಎನ್ಕೌಂಟರ್ ಮಾಡಿ ಅವರನ್ನ ಅರೆಸ್ಟ್ ಮಾಡುವಂತ ಕೆಲಸವನ್ನು ಕೂಡ ಮಾಡಲಾಯಿತು. ಒಟ್ಟಾರೆಯಾಗಿ ಇಲ್ಲಿವರೆಗೆ ಹಿಂಸಾಚಾರಕ್ಕೆ ಕುಮ್ಮಕ್ಕು ಕೊಟ್ಟಂತ ಆರೋಪದ ಮೇಲೆ ಎಂಬತ್ತಕ್ಕೂ ಅಧಿಕ ಮಂದಿಯನ್ನ ಬಂಧಿಸಿ ಅವರಿಗೆ ಜೈಲಲ್ಲಿ ಸರಿಯಾಗಿ ಬೆಂಡೆತ್ತುವಂತ ಕೆಲಸವನ್ನ ಮಾಡಲಾಗ್ತದೆ. ಈಗಲೂ ಕೂಡ ಹುಡುಕಿ ಹುಡುಕಿ ಒಂದಷ್ಟು ಮಂದಿಯನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ. ಅವರ ಪ್ರಾಪರ್ಟಿಗಳನ್ನ ಧ್ವಂಸಗೊಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ yogi adityanath ಅಕ್ಷರಶಃ ಇದೀಗ ಅಬ್ಬರಿಸಿ ಬಿಟ್ಟಿದ್ದಾರೆ. ಮುಂದೊಂದು ದಿನ ನೀವು ಕಾನೂನನ್ನ ಕೈಗೆತ್ತಿಕೊಳ್ಳೋಕು ಮುನ್ನ ಇವೆಲ್ಲವೂ ಕೂಡ ತಲೆಯಲ್ಲಿ ಇರಬೇಕು ಎನ್ನುವ ರೀತಿಯಲ್ಲಿ ಇದೀಗ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಸದ್ಯ ಬರೇಲಿಯಲ್ಲಿ ಇಂತಹ ಕ್ರಮಗಳೆಲ್ಲವೂ ಕೂಡ ಆಗ್ತಾ ಇದೆ. ಅದರ ನಡುವೆ ಈಗ ಅಲ್ಲಿ ದಸರಾ ಆಚರಣೆ, ದುರ್ಗಾ ಪೂಜೆ ಅಂತದೆಲ್ಲವೂ ಕೂಡ ಇದೆ. ಈ ಕಾರಣಕ್ಕಾಗಿ ಬರೇಲಿ ಸೇರಿದಂತೆ ಸುತ್ತಮುತ್ತ ನಾಲ್ಕು ಜಿಲ್ಲೆಗಳಲ್ಲಿ ಇಂಟರ್ನೆಟ್ ಅನ್ನ ಎರಡು ದಿನಗಳ ಕಾಲ ಕಂಪ್ಲೀಟ್ ಸ್ತಬ್ಧಗೊಳಿಸಲಾಗಿದೆ. ಅಂದ್ರೆ ಇಂಟರ್ನೆಟ್ ಅನ್ನು ಬಳಸಿಕೊಂಡು ಸಾಮಾಜಿಕ ಜಾಲತಾಣಗಳ ಮೂಲಕವೇ ಇವರು ಹಿಂಸೆಗೆ ಪ್ರಚೋದನೆಯನ್ನು ಕೊಡ್ತಿದ್ದಾರೆ ಎನ್ನುವ ಕಾರಣಕ್ಕಾಗಿ ಇಂಟರ್ನೆಟ್ ಅನ್ನು ಬಂದ್ ಮಾಡಲಾಗಿದೆ. ನಾಳೆ ಮಧ್ಯಾಹ್ನದವರೆಗೂ ಕೂಡ ಇಂಟರ್ನೆಟ್ ಸೇವೆ ಇರೋದಿಲ್ಲ. ಅಲ್ಲೆಲ್ಲ ಸುತ್ತಮುತ್ತ ಕರ್ಫ್ಯೂನಂತ ವಾತಾವರಣ ನಿರ್ಮಾಣ ಆಗಿದೆ. ಟೈಟ್ ಪೊಲೀಸ್ ಸೆಕ್ಯೂರಿಟಿ ಇದೆ. ಸ್ವಲ್ಪ ಏನಾದರೂ ಎಡವಟ್ಟು ಆದರೂ ಕೂಡ ಕಾನೂನನ್ನ ಮೀರಿ ಇನ್ನೇನೋ ಮಾಡೋದಕ್ಕೆ ನಾವು ಅವಕಾಶವನ್ನು ಕೊಡೋದಿಲ್ಲ ಎನ್ನುವಂಥ ಸಂದೇಶವನ್ನ ಸ್ಥಳೀಯ ಪೊಲೀಸರು ಹಾಗೆ ಅಲ್ಲಿ ಏನೇನು ಭದ್ರತೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅವರೆಲ್ಲರೂ ಕೂಡ ಆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಸದ್ಯ ಬರೇಲಿಯಲ್ಲಿ ಇಂಥದ್ದೊಂದು ವಾತಾವರಣ ನಿರ್ಮಾಣ ಆಗಿದೆ. ಒಂದು ವೇಳೆ ನಿಮ್ಗೆ ಏನಿಸ್ತಾ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.